ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡ್ತಾ ಇರ್ತೀವಿ, ನಮಗೂ ಕಷ್ಟ ಆಗುತ್ತೆ. ದಯವಿಟ್ಟು ಸೆಕ್ಯೂರಿಟಿ ಕೊಡಬೇಕು, ಒಂದು CC camera ಹಾಕಿಸ್ಬೇಕು.
ಇದು ನಾವು ಮೇಲ್ನೋಟಕ್ಕೆ ಹೇಳ್ಬೇಕಂತಂದ್ರೆ ಇದು ಯಾವುದೋ ಒಂದು ಬೇರೆ ಉದ್ದೇಶಕ್ಕೋಸ್ಕರ ನಡೀತಿರ್ಬೋದು, ಯಾರೋ ಅವರ ಪರಿಚಯಸ್ಥರೇ ಆಗಿರ್ಬೋದು.
ಟೆನೆಂಟ್ಸು ಇವರು ಉತ್ತರ ಪ್ರದೇಶ ಮೂಲದವರು. ಇದೇನು ಕಂಪ್ಲೇಂಟ್ ಇದು ಕೊಡ್ತಾ ಇದ್ದಾರೆ, ಆ ಬೇಸಿಸ್ ಮೇಲೆ ಇದು ಒಂದು ಮರ್ಡರ್ ಕೇಸನ್ನು ನಾವು ತಗೊತಾ ಇದ್ದೀವಿ.
ಅವ್ರು ನಮ್ಮ ಮನೆಗೆ ಹೋಗ್ತಾಯಿದ್ರು, ನಾವು ಅವ್ರ ಮನೆಗೆ ಬರ್ತಾಯಿದ್ರಿ. ಫ್ಯಾಮ್ಲಿ ಪ್ರಾಬ್ಲಮ್ ಏನೂ ಇಲ್ಲ, ಒಳಗಡೆ ಅಂಥದ್ದೇನು ಪ್ರಾಬ್ಲಮ್ ಇಲ್ಲ.
ಹಾಡು ಹಗಲೇ ಗೃಹಿಣಿಯೋರ್ವಳನ್ನ ಕತ್ತು ಹಿಸುಕಿ ಹತ್ಯೆ ಮಾಡಿರುವ ಘಟನೆ ಸಿಲಿಕಾನ್ ವ್ಯಾಲಿ ಖ್ಯಾತಿಯ ಎಲೆಕ್ಟ್ರಾನಿಕ್ ಸಿಟಿಯ ಮಗ್ಗಲಲ್ಲೇ ನಡೆದಿದೆ. ಇದು IT BT ಸಿಟಿಯ ಜನರನ್ನ ಬೆಚ್ಚಿ ಬೀಳಿಸಿದೆ. ಹಾಡು ಹಗಲಲ್ಲೇ ಈ ರೀತಿ ಹತ್ಯೆ ನಡೆದ್ರೆ ನಮ್ಮ ಜೀವಕ್ಕೂ ರಕ್ಷಣೆ ಇದೆಯಾ ಎನ್ನುವ ಪ್ರಶ್ನೆ ಜನರನ್ನ ಕಾಡ್ತಿದೆ. ಅಷ್ಟಕ್ಕೂ ಹತ್ಯೆ ನಡೆದಿದ್ದು ಯಾವಾಗ, ಮೃತದೇಹವನ್ನ ಮೊದಲು ನೋಡಿದ್ದು ಯಾರು ಅಂತ ಕೇಳಿದ್ರೆ ನಿಮ್ಗೆ ಬೇಜಾರಾಗುತ್ತೆ. ಹಾಡು ಹಗಲೇ ಮನೆಯಲ್ಲಿದ್ದ ಒಂಟಿ ಮಹಿಳೆಯ ಕೊಲೆ, ಮಹಿಳೆಯ ಕತ್ತು ಹಿಸುಕಿ ಕೊಲೆ ಮಾಡಿರುವ ದುಷ್ಕರ್ಮಿಗಳು. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸಾಕ್ಷ್ಯ ಕಲೆ ಹಾಕುತ್ತಿರುವ ಪೊಲೀಸರು ಮತ್ತು FSL ಹಾಗೂ ಶ್ವಾನ ದಳದ ತಂಡ. ಹೌದು, ಈ ಭಾವಚಿತ್ರದಲ್ಲಿ ಕಾಣುತ್ತಿರುವಂತಹ ಈ ಸುಂದರವಾದಂತಹ ಮಹಿಳೆಯ ಹೆಸರು ನೀಲಂ. ಬದುಕು ರೂಪಿಸಿಕೊಳ್ಳಲು ದೂರದ ಉತ್ತರ ಪ್ರದೇಶದಿಂದ ಬಂದು ಎಲೆಕ್ಟ್ರಾನಿಕ್ ಸಿಟಿಗೆ ಸಮೀಪದಲ್ಲಿರುವಂತಹ ಬೆಟ್ಟದಾಸನಪುರದ ಗಂಗಾ ಲೇಔಟ್ನಲ್ಲಿ ನೆಲೆಸಿದ್ರು. ಮಧ್ಯಾಹ್ನ 11:30ರಿಂದ 12:30 ಒಳಗೆ ಈಕೆ ಒಂಟಿಯಾಗಿ ಮನೆಯಲ್ಲಿದ್ದಳು. ಇದನ್ನ ಯಾರೋ ಬೆನ್ನತ್ತಿರುವಂತಹ ದುಷ್ಕರ್ಮಿಗಳು ಮನೆ ಒಳಗಡೆ ನುಗ್ಗಿ ಈಕೆಯನ್ನ ಕತ್ತು ಹಿಸುಕಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ಮಗ 12:30 ಗಂಟೆಗೆ ಮನೆಗೆ ಬಂದಿದ್ದಾನೆ. ಬಾಗಿಲು ತೆರೆದಂತೆ ಇತ್ತು. ಮಂಚದ ಮೇಲೆ ಆಂಗತ ಬಿದ್ದಿದ್ಲು ಈ ಮಹಿಳೆ. ಯಾವಾಗ ತಾಯಿಯನ್ನ ಮಾತನಾಡ್ಸೋದಕ್ಕೆ ಪ್ರಯತ್ನ ಪಟ್ಟ ಪುಟ್ಟ ಕಂದ ಅಮ್ಮ ಅಲಗಾಡ್ಲಿಲ್ಲ. ತಕ್ಷಣವೇ ಅಮ್ಮನ ಮೊಬೈಲ್ ನಿಂದ ತಂದೆ ಬಾಬುಗೆ ಫೋನ್ ಮಾಡಿ ಅಮ್ಮ ಮಾತಾಡ್ತಾ ಇಲ್ಲ, ಅಮ್ಮ ಅಲಗಾಡ್ತಿಲ್ಲ ಅಂತ ವಿಷಯ ಮುಟ್ಟಿಸಿದ್ದಾನೆ. ತಕ್ಷಣವೇ ಗಂಡ ಬಾಬು ಮಡದಿಯ ತಮ್ಮನನ್ನ ತಕ್ಷಣವೇ ಮನೆಗೆ ಕಳಿಸಿದ್ದಾನೆ. ಅವನು ಓಡೋಡಿ ಬಂದು ಮನೆಯಲ್ಲಿ ನೋಡುವಷ್ಟರಲ್ಲಿ ಈಕೆಯ ಪ್ರಾಣ ಪಕ್ಷಿ ಹಾರೋಗಿತ್ತು. ಆದ್ರೆ ಯಾವುದಕ್ಕೂ ಇರ್ಲಿ ಅಂತೇಳಿ ಆಕೆಯನ್ನ ತಕ್ಷಣವೇ ಆಂಬ್ಯುಲೆನ್ಸ್ ನಲ್ಲಿ ಹಾಕೊಂಡು ಆಸ್ಪತ್ರೆಗೆ ಕೊಂಡೊಯ್ದಿದ್ರು. ಆ ಒಂದು ಸಂದರ್ಭದಲ್ಲಿ ಆಕೆ ಮೃತಪಟ್ಟಿರುವುದು ಖಾತ್ರಿಯಾಗಿದೆ. ಈ ಒಂದು ಘಟನೆಯ ಬಗ್ಗೆ ಅಕ್ಕಪಕ್ಕದ ನಿವಾಸಿಗಳು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಅವ್ರು ನಮ್ಮ ಮನೆಗೆ ಹೋಗ್ತಾಯಿದ್ರು, ನಾವು ಅವ್ರ ಮನೆಗೆ ಬರ್ತಾಯಿದ್ರಿ.
ಮೇಡಮ್, ಇಲ್ಲಿ ನೋಡಿ.
ಫ್ಯಾಮ್ಲಿ ಪ್ರಾಬ್ಲಮ್ ಏನೂ ಇಲ್ಲ, ಒಳಗಡೆ ಅಂಥದ್ದು ಏನು ಪ್ರಾಬ್ಲಮ್ ಇಲ್ಲ. ಇದು ಕಳ್ತನದಿಂದನೇ ಆಗಿರ್ಬೋದು ಅನ್ಕೊತಾ ಇದ್ವಿ ನಾವು.
ಅಂದ್ರೆ
ಮಧ್ಯಾಹ್ನ ನನಗೂ ಗೊತ್ತಿಲ್ಲ ಸರ್, ನಾವು ಮನೇಲಿದ್ವಿ. ನಮ್ಮ ಯಜಮಾನ್ರು ಫೋನ್ ಮಾಡಿ ಈ ಥರ ಆಗೋಗ್ಬಿಟ್ಟಿದೆ ಅಂತ. ಆ ಬಿಲ್ಡಿಂಗಾಗ ಇರೋರೆಲ್ಲ ಗೊತ್ತು ನಮಗೆ, ಓನರು ಪಕ್ಕದವರು ಇರೋರು ಎಲ್ಲ ಗೊತ್ತು.
ಏನಾಯ್ತು ಅಂತ ಹೇಳಿದ್ರು? ಅಮ್ಮ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಆ ಹುಡುಗಿಗೆ ಬೇರೆ ಭಾಷೆ ಬರ್ತಾಯಿಲ್ಲ, ಬರೀ ಹಿಂದಿನೇ ಬರ್ತಾಯಿದ್ದು. ಇದು ಅವ್ರ ಮಕ್ಕಳೆಲ್ಲ ನಮ್ಮ ಮನೆಗೆಲ್ಲ ಬಂದು ಆಡ್ಕೊತಾ ಇದ್ರು. ಈಗ ಗೊತ್ತಾಗಿದ ತಕ್ಷಣ ಬೇಜಾರಾಯಿತು, ಈ ಹುಡುಗಿ ಈ ಥರ ಆಗೋದಿಲ್ಲ ಅಂತ.
ಯಾವ ಕಡೆಯವರು ಇವರು?
ಪೈಂಟ್ ಎಲ್ಲ ಮಾಡೋಕೆ ಹೋಗ್ತಾಯಿದ್ರು. ನಾವು ಏನು ಫಂಕ್ಷನ್ಗೆ ಮೀಟ್ ಆಗ್ತಾಯಿದ್ವಿ, ಜೊತೆ ಎಲ್ಲ ಮೀಟ್ ಆಗ್ತಾಯಿದ್ರು.
ಏನಾದರೂ
ಒಳ್ಳೆ ಸರ್, ಚೆನ್ನಾಗಿ ಜನಗಳಿಗೆ ಕ್ಲೋಸ್ಗೆ ಮಾತಾಡ್ತಾ ಇದ್ಲು ಅಂತ ಯಾರ ಹತ್ರ ಜಗಳಕ್ಕೆ ಹೋಗ್ತಾ ಇಲ್ಲ ಏನು.
ಇಲ್ಲ
ನನಗೆ 2 ವರ್ಷದಿಂದ ಪರಿಚಯ ಅಷ್ಟೇ. ಅವಳು ಮೇಲೆ ಇದ್ದಿದ್ದು, ಕೆಳಗಡೆ ಓನರ್ ಇದ್ದಾರೆ, ಪಕ್ಕದಲ್ಲಿ ಸುನೀತಾ ಅಂತ ಮಧ್ಯ ಇದ್ದಾಳೆ.
ಅವ್ರ ಫ್ರೆಂಡ್ ಒಬ್ರು ಇದ್ದಾರೆ,
ಆ ಹುಡುಗಿ ಫ್ರೆಂಡು, ಅವಳಿಂದ ಇವಳು ನನ್ನ ಫ್ರೆಂಡ್ ಆದ್ಲು.
ಇನ್ನೊಬ್ಬರು.
ಅವ್ರ ಮಕ್ಳು ಇವ್ರ ಮಕ್ಕಳು ನಮ್ಮ ಮಕ್ಳು ಎಲ್ಲ ಒಂದೇ ಕಡೆ ಓದ್ಕೊತ ಇದ್ದಿದ್ದು. ಏನೋ ಬಡೆ ಆದ್ರೆ ಅವ್ರ ಮಕ್ಳು ಬಡೆ ಆದ್ರೆ ನಾವು ಹೋಗ್ತಾ ಇದ್ವಿ, ನಮ್ಮ ಬಡೆ ಮಕ್ಳು ಬಡೆ ಆದ್ರೆ ನಾವು ಹೋಗ್ತಾ ಇದ್ವಿ. ಚೆನ್ನಾಗೇ ಇದ್ರಿ ಸರ್ ನಾವು. ಏನು ಸರ್ ಮಾಡೋದು?
ಓಡಾಡೋಕ್ಕೆ ಭಯ ಆಗುತ್ತೆ ಸರ್, ವಾಕಿಂಗ್ ಮಾಡೋಕ್ಕೂ ಆಗಲ್ಲ.
ಓಡಾಡೋಕ್ಕೆ ರೋಡಲ್ಲಿ ಓಡಾಡೋಕ್ಕೂ ಭಯ ಆಗ್ತೈತೆ. ಈ ಮಾಂಗಲ್ ಚಂಗ್ಲು ಅವು ಇವು ಹಾಕೊಂತ ಇದ್ದೆ ಕಳ್ಳರು ಅಂದರೆ ಈ ಒಡವೆಯಿಂದ ಪ್ರಾಣನೇ ಹೋಗ್ಬಿಟ್ರೆ ಏನು ಸರ್ ಮಾಡೋದು? ಇವಾಗ ಮಕ್ಳ ಪರಿಸ್ಥಿತಿ ಏನು? ತಾಯಿ ಹೊಲ್ಟೋದ್ರು, ಇನ್ನು ಚಿಕ್ಕ ಮಕ್ಳು ಅವು, ಏನು ಅವ್ರ ಮಕ್ಳ ಪರಿಸ್ಥಿತಿ? ಅದು 1 2 1 3 ಚಿಕ್ಕ ಮಕ್ಳು.
ಅಂದ್ರೆ ಇಲ್ಲಿ CC camera ಎಲ್ಲೂ ಇಲ್ವಾ ಸೇಫ್ಟಿ?
ಈ ಕಡೆ ಎಲ್ಲಿಲ್ಲ ಸರ್, ಅಲ್ಲಿ ಲಾಸ್ಟಲ್ಲಿ ಒಂದಿದೆ, ಈ ಸೈಡ್ ಎಲ್ಲಿಲ್ಲ CC ಕ್ಯಾಮ್ರಾಗಳು.
ಹಾಗೆಯೇ ನೀಲಂ ಇಲ್ಲಿ ಸುತ್ತಮುತ್ತಲೂ ಕೂಡ ಇರುವಂತವರಿಗೆ ಚಿರಪರಿಚಿತರು ಮತ್ತು ಎಲ್ಲರೊಟ್ಟಿಗೂ ಕೂಡ ಸ್ನೇಹದಿಂದ ಇರ್ತಿದ್ರಂತೆ. ಆದ್ರೆ ಯಾವ ದುಷ್ಕರ್ಮಿಯ ಕಣ್ಣು ಬಿತ್ತೋ ಗೊತ್ತಿಲ್ಲ, ಈಕೆಯನ್ನು ಈ ರೀತಿ ಬಂದು ಕತ್ತು ಇಸುಕಿ ಕೊಲೆ ಮಾಡಿರುವಂತಹ ಘಟನೆ ನಿಜಕ್ಕೂ ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತಲಿನ ನಿವಾಸಿಗಳನ್ನ ಬೆಚ್ಚಿ ಬೀಳಿಸಿದೆ. ಘಟನೆಯ ಬಗ್ಗೆ ಇನ್ನಷ್ಟು ಮಹಿಳೆಯರು ತಮ್ಮ ಅಸಹಾಯಕತೆಯನ್ನ ಮತ್ತು ಸುರಕ್ಷತೆಗಾಗಿ ಆಗ್ರಹಿಸಿದ್ದು ಹೀಗೆ.
ಎಲೆಕ್ಟ್ರಾನಿಕ್ ಸಿಟಿ, ಬೆಟ್ಟದಾಸನಪುರ, ತುಂಗಾ ಲೇಔಟ್ ಅಂತ. ಇದು ಬಂದು ಗಂಗಾ ಲೇಔಟು. ಇಲ್ಲಿ ಹೆಣ್ಣು ಮಕ್ಕಳಿಗೆ ಸೆಕ್ಯೂರ್ ಬೇಕು ಮೈನು. ಮತ್ತು ಮಧ್ಯಾಹ್ನದಲ್ಲಿ ಕಳ್ತನ ಆಗಿದೆ, ಒಬ್ಬ ಮರ್ಡರ್ ಮಾಡಿದ್ದಾರೆ ಒಂದು ಹೆಣ್ಣು ಮಗುನ. ನಮ್ಗೆ ಯಾರಿಗೂ ಸೆಕ್ಯೂರ್ ಇಲ್ಲ ಅಂತ ನಾವು ತುಂಬ ನೋವು ತಿಂತಾ ಇದ್ದೀವಿ. ಆದರೆ ಸೆಕ್ಯೂರಿಟಿ ಕೊಡಬೇಕು. ಒಬ್ಬೊಬ್ಬರೇ ಇರ್ತೀವಿ, ಮನೇಲಿ ಗಂಡಸ್ರು ಕೆಲ್ಸಕ್ಕೆ ಹೋಗಿರ್ತಾರೆ. ಹಂಗಾಗಿ ನಮಗೆ ಸೆಕ್ಯೂರ್ ಕೊಡಿ ಅಂತ ದಯವಿಟ್ಟು ಕೇಳ್ತಾ ಇದ್ದೀನಿ.
ಏನಾಯ್ತು?
ಏನಂದರೆ ಅವರು ಬೆಳಗ್ಗೆ ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಟು ಬಂದಿದ್ದಾರಂತೆ, ಸ್ಕೂಲ್ಗೆ ಬಿಟ್ಟು ಬಂದಿದ್ದಾರೆ. ಆಮೇಲೆ ಮಧ್ಯಾಹ್ನ ಕರ್ಕೊಂಬರ್ಬೇಕಾದ್ರೆ ಮಕ್ಕಳು ಕರ್ಕೊಂಬಂದಿದ್ದಾರೆ ಇಲ್ವೋ ಗೊತ್ತಿಲ್ಲ, ಅದು ಎಂಕ್ವೈರಿಯಲ್ಲಿ ಗೊತ್ತಾಗುತ್ತೆ. ಆಮೇಲೆ ಮಕ್ಕಳು ಬಂದು ಕಿರ್ಚಾಡಿದ್ಮೇಲೆ ಆ ಅಮ್ಮ ಏನೋ ಕೆಳಗೆ ಬಿದ್ದಿದ್ರಂತೆ ಲೇಡಿ. ಅದು ಯಾರು ಬಂದಿದ್ದಾರೆ ಯಾರು ಹೋಗಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಕಳ್ತನ ಆಗಿದೆ, ಏನೋ ವಾಲೆ ಕಿತ್ಕೊಂಡಿದ್ದಾರೆ, ಕಿವಿಯಲ್ಲಿ ಚೈನ್ ಕಿತ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಅವರು ಎಂಕ್ವೈರಿಯಲ್ಲಿ ಗೊತ್ತಾಗುತ್ತೆ, ನಾವು ಏನು ನೋಡಿಲ್ಲ. ಅದು ಮನೆಯಲ್ಲಿ ಯಾರೂ ಇರ್ಲಿಲ್ವಂತೆ, ಅವ್ರ ಯಜಮಾನ್ರು ಬಂದು ಪೇಂಟ್ ಅಂಗಡಿ ಅವ್ರ ಕೆಲ್ಸಕ್ಕೆ ಹೋಗಿದ್ರಂತೆ, ಆ ಅಮ್ಮನೇ ಒಬ್ಬರೇ ಇದ್ರು ಅಂತ ಹೇಳ್ತಾ ಇದ್ರು. ಕೆಳಗಡೆ ಏನೋ ಓನರ್ ನೋಡಿದಾರಂತೆ, ಯಾರು ಹತ್ತಿದ್ದಾರೆ ಅಂತ. ಅವ್ರ ಮನೇಲಿ CC camera ಯಾವುದು ಇಲ್ಲ, ಅವ್ರೇನೋ ಯಾರೋ ಹತ್ತು ಹೋದ್ರು ಅಂತ ನೋಡಿದ್ದಾರೆ, ಅಷ್ಟು ಗೊತ್ತು ನಮಗೆ. ಮತ್ತೆ ಇನ್ನು ನಾವೆಲ್ಲ ಹೊರಗಡೆ ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡ್ತಾ ಇರ್ತೀವಿ, ನಮಗೂ ಕಷ್ಟ ಆಗುತ್ತೆ. ದಯವಿಟ್ಟು ಸೆಕ್ಯೂರಿಟಿ ಕೊಡಬೇಕು, ಒಂದು CC camera ಹಾಕಿಸ್ಬೇಕು. ಮಕ್ಕಳು ಬಂದಾಗ ಆ ಅಮ್ಮನ ಫೋನಿಂದಾನೇ ಅವ್ರ ಅಪ್ಪನ ಫೋನ್ ಮಾಡಿದ್ದಾರೆ ಅಂತ ಗೊತ್ತಾಯಿತು.
ಮಕ್ಕಳು ನೋಡಿ.
ಆದರೆ ಹೇಳೋದಕ್ಕೆ ಆ ಅಮ್ಮ ಇಲ್ವಲ್ಲ, ಅವರು ಹೇಳಿರೋದ್ರಿಂದ CC ಕ್ಯಾಮ್ರಾಗಳು ದಯವಿಟ್ಟು ಓನರ್ಗಳು ಬಾಡಿಗೆ ಮನೆಗಳು ಕಟ್ಟಿರೋರು CC ಕ್ಯಾಮ್ರಾನ ಹಾಕಿಸ್ಕೋಬೇಕು. ಯಾಕೆಂದ್ರೆ ಒಂದು ಫ್ಲೋರು, 2 ಫ್ಲೋರ್, 5 ಫ್ಲೋರ್ ಕಟ್ಕೊಂಡಿದ್ದೀರಾ, ಬಾಡಿಗೆ ತಗೊಂತಿದ್ದೀರಾ ಓನರ್ಗಳು, CC camera ಯಾವುದೇ ಕಾರಣಕ್ಕೂ ಹಾಕಬೇಕು, ಸೇಫ್ಟಿ ಬೇಕು.
ಸೇಫ್ಟಿ ಪ್ರಿಕಾಷನ್ ಇಲ್ಲ.
ಬಾಡಿಗೆ ಮನೆಯವ್ರಿಗೆ ಸೇಫ್ಟಿನೇ ಇಲ್ಲ. ಮತ್ತೆ ಓನರ್ಗಳು ದಯವಿಟ್ಟು ತಿಳ್ಕೊಬೇಕಾಗಿರೋದು, ನಾವು ಸೆಕ್ಯೂರ್ ಕೊಟ್ರೇನೆ ಬಾಡಿಗೆ ಮನೆಯವರು. ಕಳ್ತನ ಅಂದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು 6-7 ತಿಂಗಳಾಗಿರ್ಬೇಕು. ಭದ್ರಲ್ಲ ವೆಟ್ಟಲ್ಲಿ ಕಳ್ತನ ಆಗಿತ್ತು. ಆವಾಗ 3 ಜನ ಕಳ್ಳರು ಬಂದಿದ್ರು, ಒಂದ್ 3 ಮನೇಲಿ ಒಂದೇ ದಿವಸ. ಅವನು ಯಾವ್ದೋ ಆಂಧ್ರದವನು ಅಂತ ನಂಗೆ ಗೊತ್ತಿಲ್ಲ, ಒಟ್ಟಲ್ಲಿ ಕೇಸ್ ಆಗಿದೆ, ಕಂಪ್ಲೇಂಟ್ ಆಗಿದೆ ಸ್ಟೇಷನ್ ಅಲ್ಲಿ. ಅವ್ರು ಕಳ್ತನ ಮಾಡಿ ರಾಡಿಂದ ಎಲ್ಲ ಇತ್ತು ಅವನ ಹತ್ರ, ನಾವೇ ನೋಡಿದ್ವಿ. ಅವಾಗ ವಯಸ್ಸೆಲ್ಲ ಕರೆಸಿ ಹಿಡ್ಕೊಟ್ಟಿದ್ವಿ. ಅವನ ಮೇಲೆ FIR ಗಳಾಗಿದೆ, ಜೈಲಿಗೆ ಬಿಟ್ಟಿದ್ದಾರೆ ಅವ್ರನ್ನ. ಈಗ ಹೊಸದಾಗಿ ಯಾರಾದ್ರೂ ಕಳ್ಳರು ಬಂದಿದಾರೇನೋ ದಯವಿಟ್ಟು ಪೊಲೀಸ್ ಇಲಾಖೆಯವರು ನಮ್ಗೆ ಸೆಕ್ಯೂರ್ ಕೊಡಬೇಕು, ಅವ್ರು ಹುಡುಕಿ ಕೊಡ್ಬೇಕು.
ಇನ್ನು ಘಟನಾ ಸ್ಥಳಕ್ಕೆ electronic city police inspector Naveen ಮತ್ತು ಅವರ ತಂಡದವರು ಬಂದು ಘಟನಾ ಸ್ಥಳದ ಸುತ್ತಮುತ್ತಲು ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ್ದಾರೆ. ಈ ಒಂದು ಕಟ್ಟಡದಲ್ಲಿ ಸಿಸಿ ಕ್ಯಾಮೆರಾ ಇಲ್ಲ. ಹಾಗೆಯೇ ಅಕ್ಕಪಕ್ಕದಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದಾಗ ಒಂದರಲ್ಲಿ ಮುಖ ಮುಚ್ಕೊಂಡು ಯಾರೋ ಹೋಗ್ತಾ ಇರುವಂತದ್ದು ಸ್ವಲ್ಪ ಮಟ್ಟಿಗೆ ಪತ್ತೆ ಆಗಿದೆ. ಅದನ್ನ ಹೊರತುಪಡಿಸಿದ್ರೆ ಮತ್ತಾವುದು ಕುರುಹುಗಳು ಸಿಗ್ತಾ ಇಲ್ಲ. ಹೀಗೆ ಆಕೆಯ ಮೊಬೈಲ್ ಅನ್ನ ವಶಕ್ಕೆ ತೆಗೆದುಕೊಂಡಿರುವ ಪೊಲೀಸ್ನವರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಘಟನೆಯ ಬಗ್ಗೆ ಮತ್ತಷ್ಟು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಈಗೇನು ಈ ಮರ್ಡರ್ ಆಗಿದೆ, ಇದು ನಾವು ಮೇಲ್ನೋಟಕ್ಕೆ ಹೇಳ್ಬೇಕಂತಂದ್ರೆ ಇದು ಯಾವುದೋ ಒಂದು ಬೇರೆ ಉದ್ದೇಶಕ್ಕೋಸ್ಕರ ನಡೀತಿರ್ಬೋದು, ಯಾರೋ ಅವರ ಪರಿಚಯಸ್ಥರೇ ಆಗಿರ್ಬೋದು ಅನಿಸುತ್ತೆ. ಯಾಕಂತಂದರೆ ಕಳ್ಳತನ ಮಾಡೋಂಥ ವ್ಯಕ್ತಿಗಳು ಸಾಧಾರಣ 99% ಮರ್ಡರ್ ಮಾಡೋದಿಲ್ಲ. ಅವ್ರಿಗೇನೋ ದುಡ್ಡು ಬೇಕಾಗಿತ್ತೋ ಇಲ್ಲ ಗೋಲ್ಡು ಒಡವೆಗಳು ಏನು ಸಿಗ್ತದೋ ಅದನ್ನು ತಗೊಂಡು, ಇಲ್ಲ ಅವ್ರಿಗೆ ಬಾಗಿಗೆ ಏನೋ ಕಟ್ಬಿಟ್ಟು ಏನಾದ್ರು ಮಾಡಿ ಹೋಗ್ತಾರೆ ಸಾಧಾರಣ. ಇದು ನಾವು ನೋಡಿರೋಂಥದ್ದು. ಇದು ಯಾರೋ ಒಬ್ಬರು ಯಾವುದೋ ಉದ್ದೇಶಕ್ಕೆ ಪರಿಚಯದವರು, ಹಳೆ ಪರಿಚಯದವರು ಯಾವುದೋ ಒಂದು ಕಾರಣಕ್ಕೆ ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ, ನನ್ನ ಅಭಿಪ್ರಾಯ ಇದು. ಯಾಕೆಂದ್ರೆ ಅವನು ಬಾಬು ಅಂತ ಏನು ಹುಡುಗ ಇದ್ದಾನೆ, ಯಾರ ಹತ್ರನೂ ಅವನು ದ್ವೇಷ ಮಾಡ್ಕೊಳ್ಳುವಂಥ ಮನುಷ್ಯನೇ ಅಲ್ಲ. ಯಾಕೆಂದ್ರೆ ನಾವು ತುಂಬಾ ದಿನದಿಂದ ತುಂಬಾ ಹತ್ರದಿಂದ ನೋಡಿದೀವಿ. ನಾವು ದಿನಾನಿತ್ಯ ಅವನ ಹತ್ರ ನಾವು ಮಟೀರಿಯಲ್ ತಗೊಳ್ತೀವಿ, ದಿನಾನಿತ್ಯ ಅವನ ಹತ್ರ ಸರ್ವಿಸ್ ಮಾಡಿಸ್ತೀವಿ, ಪೇಂಟಿಂಗ್ ಕೆಲಸ ಮಾಡ್ತಿರ್ತೀವಿ. ಒಂದು ಬಾಡಿಗೆ ಮನೆ ಖಾಲಿ ಆದ ತಕ್ಷಣನೇ ನಾವು ಹೇಳಿದ ತಕ್ಷಣನೇ ಬಂದು ಹೊಡಿತಾನೆ. ದುಡ್ಡು ಜಾಸ್ತಿ ತಗೊಳ್ಳಲ್ಲ, ತುಂಬ ರೀಸನೇಬಲ್, ರಿಲೇಬಲ್ ಇದ್ದಾನೆ. ಯಾಕಂದ್ರೆ ಗೇಟ್ ಹಾಕಿತ್ತು ಹಾಕಿಲ್ವೋ, ಏಕೆಂದ್ರೆ ಆ ಮಕ್ಕಳು ಬಂದಾಗ ನೋಡಿದ ಹೊರತು ಅವಾಗ ಹಾಕಿತ್ತು ಇಲ್ಲಿ ತೆಗೆದಿತ್ತು, ಅವಾಗ ಅಷ್ಟೊತ್ತಿಗೆ ಅವರು ಹುಡುಗ ಫೋನ್ ಮಾಡಿದ್ದಾನೆ ಅಂತ ಹೇಳ್ತಾರೆ. ಸೊ ಅದಿದ್ದು ನಮ್ಮ ಮಾಹಿತಿ ಸರಿಯಾಗಿಲ್ಲ. ಯಾಕಂದ್ರೆ ಗೇಟ್ ಹಾಕಿತ್ತು. ನಾವು ಇಲ್ಲಿ ಕೇಳೋ ಪ್ರಕಾರ ಅವರು ಹುಡುಗನೇ ಬಂದ್ಬಿಟ್ಟು ಹೋದ, ಊಟಕ್ಕೆ ಹೋದನು ಮಧ್ಯಾಹ್ನದಲ್ಲಿ 12 ಗಂಟೆಯಲ್ಲೇನೋ ಹೋಗಿ ನೋಡಿ ಅವ್ರ ಅಪ್ಪಗೆ ಫೋನ್ ಮಾಡಿದ್ದಾನೆ ಅಂತ ಗೊತ್ತಾಯ್ತು. ಆ ಟೈಮಲ್ಲಿ ಮಾಹಿತಿ ಕೇಳಿದಾಗ ಅವರು ಇಂದಿರಾನಗರದಲ್ಲಿ ಯಾವುದೋ ಒಂದು ಬಿಲ್ಡಿಂಗಲ್ಲಿ ಪೇಂಟಿಂಗ್ ಕೆಲಸದಲ್ಲಿದ್ದರು.
ಯಾರೋ ಉದ್ದೇಶ.
ಅವನು ಅಲ್ಲಿಂದ ಫೋನ್ ಬಂದ ತಕ್ಷಣ ಬಂದಿದ್ದ. ಈ ಮನೆ ಬಂದ್ಬಿಟ್ಟು ಒಂದು 2-2.5 ವರ್ಷ ಆಗಿರ್ಬೋದು. ನಾನು ಮೊದಲು ಇಲ್ಲಿ ಇದ್ರಗಡೆ ಪಕ್ಕದ ಬಿಲ್ಡಿಂಗಲ್ಲಿ ಇದ್ರು, ಅಲ್ಲಿಂದ ಅಲ್ಲಿ ಬಾಡಿಗೆಗಿದ್ರು. ಆಮೇಲೆ ಇಲ್ಲಿ ಬಂದು ಲೀಸ್ಗೆ ಮನೆ ಮಾಡಿಕೊಂಡು ಯಾರೋ ಪರಿಚಯಸ್ಥರೇ ಆಗಿರ್ತಾರೆ. ಯಾಕಂದ್ರೆ ಸಾಧಾರಣ ಇಲ್ಲಿ ಕೇಳಿದಾಗ ಅವ್ರು ಗೇಟ್ ಹಾಕೊಂಡಿರ್ತಾರೆ, ಅವಾಗ ಲಾಕ್ ಹಾಕೊಂಡಿರ್ತಾರೆ. ಸೊ ಹಂಗಾಗಿ ಅಲ್ಲಿ ಒಳಗಡೆ ಯಾರಾದ್ರೂ ಗ್ರಿಲ್ಲಿಂದ ನೋಡಿ, ಯಾಕಂದ್ರೆ ಈಸಿ ಅಲ್ಲ ಅದು. ನಾನು ಹೇಳಿದ್ರೆ ಇಲ್ಲಿಂದ ಸ್ಟೇರ್ ಕೇಸ್ ಹತ್ಬಿಟ್ಟು ಸೆಕೆಂಡ್ ಫ್ಲೋರ್ಗೆ ಹೋಗ್ಬೇಕು. ಇಷ್ಟೊಂದು ಮನೆ ಇದೆ, ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಮನೆ ಇದೆ, ಫಸ್ಟ್ ಫ್ಲೋರಲ್ಲೂ ಮನೆ ಇದೆ, 2 ಮನೆ ಇದಾವೆ, ಅದ್ರ ಮೇಲೆ 2 ಮನೆ ಇದಾವೆ, ಟಾಪಲ್ಲಿ ಒಂದು ಮನೆ ಇದೆ. ಎಲ್ಲದಕ್ಕೂ ಎಲ್ಲ ಮನೆಗಳಿಗೂ ಹೋಗದಲ್ಲ, ಆ ಪರ್ಟಿಕ್ಯುಲರ್ ಮನೆಗೆ ಹೋಗಬೇಕು ಅಂತಂದರೆ ಕಳ್ಳತನ ಅಂತ ಏನು ಆಸ್ತಿವಂತರು, ಒಡವೆ ಇಟ್ಟವರು, ಇಲ್ಲ ದುಡ್ಡುಗಳನ್ನ ಮನೇಲಿ ಇಟ್ಟಿರೋಂಥ ಏನು ವ್ಯಕ್ತಿ ಅಲ್ಲ. ಯಾಕೆಂದ್ರೆ ಬಿಸ್ನೆಸ್ ಮ್ಯಾನ್ ಹತ್ರ ಯಾವಾಗಲೂ ದುಡ್ಡಿರಲ್ಲ ಸಾಧಾರಣ, ಆಯಿತಾ? ಇದು ನಮ್ಮ ಅಭಿಪ್ರಾಯ.
ನಂತರ ಘಟನಾ ಸ್ಥಳಕ್ಕೆ ಡಿಸಿಪಿ ಸಿಕೆ ಭಾವಾರವರು ಆಗಮಿಸಿದ್ದರು. ಇವರು ಸುತ್ತಮುತ್ತಲಿನ ಮಾಹಿತಿಯನ್ನ ಪಡೆದುಕೊಂಡರು ಮತ್ತು ಪೊಲೀಸರಿಂದ ಮಾಹಿತಿಯನ್ನ ಪಡೆದುಕೊಂಡು ಇದೀಗ ಈ ದುಷ್ಕರ್ಮಿಯ ಪತ್ತೆಗಾಗಿ ತಂಡವನ್ನ ರಚಿಸಿದ್ದಾರೆ. ಈ ಒಂದು ಘಟನೆಯ ಬಗ್ಗೆ ಡಿಸಿಪಿ ಸಿಕೆ ಭಾವಾರವರು ವಿವರಿಸಿದ್ದು ಹೀಗೆ.
Between 11:30 to 12 o'clock ಮಧ್ಯೆ ಒಂದು ಇನ್ಸಿಡೆಂಟ್ ಆಗಿದ್ದಿದೆ ಇದು ಅನಿಸ್ತಾ ಇದೆ. ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಒಂದು ಮನೆ ಇದೆ. ಇವರು ಮನೇಲಿ ಇರುವಂಥ ಯಾರು ಇದ್ದಾರೆ ಟೆನೆಂಟ್ಸು, ಇವರು ಉತ್ತರ ಪ್ರದೇಶ ಮೂಲದವರು. ಪೇಂಟಿಂಗ್ ಕೆಲಸ ಮಾಡೋದ್ರಲ್ಲಿ ಇದ್ದಾರೆ. ಲಾಸ್ಟ್ ಬಹಳಷ್ಟು ವರ್ಷದಿಂದ ಇಲ್ಲೇ ಬೆಂಗಳೂರಲ್ಲೇ ಇದ್ದಾರೆ, ಇಲ್ಲೇ ವರ್ಕ್ ಮಾಡ್ತಾರೆ. ಅವ್ರ ಫ್ಯಾಮಿಲಿ ಮತ್ತು ಅವರ ರಿಲೇಟಿವ್ ಈಗ ಯಾರು ಡಿಸೀಸ್ಡ್ ಇದ್ದಾರೆ ಅವರ ಬ್ರದರು ಕೂಡ ಇವ್ರ ಜೊತೆಗೆ ಇದ್ಕೊಂಡ್ಬಿಟ್ಟು ಬಿಸ್ನೆಸ್ ಮಾಡ್ತಾ ಇದ್ದಾರೆ. Based on the first visit ಮತ್ತು ಇದೇನು ಕಂಪ್ಲೇಂಟ್ ಇದು ಕೊಡ್ತಾ ಇದ್ದಾರೆ, ಆ ಬೇಸಿಸ್ ಮೇಲೆ ಇದು ಒಂದು ಮರ್ಡರ್ ಕೇಸನ್ನು ನಾವು ತಗೊತಾ ಇದ್ದೀವಿ. ಫರ್ದರ್ ತನಿಖೆ ಶುರು ಮಾಡಿಬಿಟ್ಟು we will see what best we can do on this. ಆಮೇಲೆ ಆದಷ್ಟು ಬೇಗ ಏನು ಇದ್ರೊಳಗೆ ಇದು ಆಗಿದೆ, ನಮ್ಮ ತನಿಖಾ ತಂಡ ಅದು ಇಮಿಡಿಯೇಟ್ ಆಗಿ ಅದನ್ನು ಸೆಕ್ಯೂರ್ ಮಾಡೋಕ್ಕೆ ಮಾಡ್ತಾರೆ. ಕತ್ತನ್ನು ಹಿಸ್ಬಿಟ್ಟು ಇದು ಮಾಡಿದಾರೆ ಅಂತ ಅನಿಸ್ತಾ ಇದೆ ಪ್ರಾಥಮಿಕವಾಗಿ ಮುಖ ಇದು ನೋಡಿದಾಗ ಪ್ರೈಮ ಫೇಸಿ. ಆಮೇಲೆ ಇಂಜುರೀಸ್ ಅದೆಲ್ಲ ಏನೂ ಇಲ್ಲ. ಸೊ ಫರ್ದರ್ ಈಗ ನಮ್ಮ ಈ PME ಎಲ್ಲ ಮುಗಿದ ನಂತರ ಸೆಂಟ್ ಜಾನ್ಸ್ ಹಾಸ್ಪಿಟಲಲ್ಲಿ ಇದೆ body. Further will see what specific ಆಗಿ ಐಟಮ್ಸ್ ಮನೆಯಿಂದ ಏನೂ ಹೋಗಿಲ್ಲ, ಏನು ಅಲ್ಲಿ ಈವನ್ ಟ್ರೈನು ಮಾಡಿಲ್ಲ, ಏನು ಹುಡುಕಿ ಕೂಡ ಇಲ್ಲ ಒಳಗಡೆ ಮನೇಲಿ ನೋಡಿದಾಗ. ಸೊ ಬೇರೆ ಒಂದು ಇಶ್ಯೂ ಇರ್ಬೋದು ಅಂತ ಅನ್ಕೊಂತೀವಿ, ನೋಡೋಣ. ಆದಷ್ಟು ಬೇಗ ನೆಕ್ಸ್ಟ್ 24 ಅವರ್ಸ್ ಅಲ್ಲಿ will have conclusive thing. ಈಗ ಬಂದು ವಿದಿನ್ ಒಂದು 1 ಅವರಲ್ಲಿ ಎಲ್ಲಾನು ತಿಳ್ಕೊಳ್ಳೋಕೆ ಆಗೋದು ಕಷ್ಟ. ಈಗ ತನಿಖೆ ಮಾಡ್ಬೇಕು, ನಾವು ಮಾಡ್ತೀವಿ. ಅದೆಲ್ಲನೂ ಎಲ್ಲ ಆಸ್ಪೆಕ್ಟ್ಸ್ ಅಲ್ಲಿ ನೋಡ್ಬಿಟ್ಟು within 24 hours will secure.
ಹಾಗೆಯೇ ಅಕ್ಕಪಕ್ಕದವರು ಬಹುಶಃ ಯಾವುದೇ ಲಾಭಕ್ಕಾಗಿ ಕೊಲೆ ಮಾಡಿಲ್ಲ, ಬೇರೆ ಯಾವುದೋ ವಿಚಾರ ಇರಬಹುದು ಅಂತೇಳಿ ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ವೈಯಕ್ತಿಕ ದ್ವೇಷಕ್ಕೋ ಇಲ್ಲವೇ ಬೇರೆ ಯಾವುದಾದ್ರೂ ಸಂಬಂಧವಿತ್ತ ಎನ್ನುವಂತ ಒಂದಷ್ಟು ಅನುಮಾನಗಳು ಪೊಲೀಸರನ್ನ ಕಾಡ್ತಾ ಇದೆ. ಆ ಒಂದು ಘಟನೆಗೆ ಸಂಬಂಧಿಸಿ ಈಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಒಂಟಿ ಮಹಿಳೆಯರಿಗೆ ಸಿಲಿಕಾನ್ ಸಿಟಿಯಲ್ಲಿ ರಕ್ಷಣೆ ಇಲ್ವಾ? ಈ ಒಂದು ಬಡಾವಣೆಗಳಲ್ಲಿ ಪೊಲೀಸ್ನವರು ಎಷ್ಟೇ ಕಟ್ಟುನಿಟ್ಟಾಗಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸುವಂತೆ ಸೂಚನೆಗಳನ್ನ ನೀಡಿದ್ರು ಕೂಡ ಕ್ಯಾಮೆರಾಗಳನ್ನ ಅಳವಡಿಸದೆ ಉಡಾಫೆ ತೋರಿಸ್ತಾ ಇರೋದಕ್ಕೆ ಈ ರೀತಿಯಾದಂತಹ ಘಟನೆಗಳು ನಡೀತಾ ಎನ್ನುವಂತದ್ದು ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
2020ಯಿಂದ ಇದೆ.
ನಿಮ್ಮ ಹತ್ರ ಹೆಂಗಿದ್ರು ಮತ್ತೆ
ಫಸ್ಟ್ ಕ್ಲಾಸ್, ಫಸ್ಟ್ ಕ್ಲಾಸ್, ತುಂಬ ಒಳ್ಳೆ ವ್ಯವಹಾರ ಇದೆ ಅವರು.
ನಿಮಗೆ ಬೆಳಗ್ಗೆ ಎಷ್ಟೊತ್ತು ಗೊತ್ತಾಯಿತು? ಮತ್ತೆ ನೀವು ಹೆಂಗೆ ನೀವೀಗ ಎಂಥದ್ದು ನೀವು ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋದಲ್ವಾ?
ಗ್ರೌಂಡ್ ಫ್ಲೋರ್ ಇದೆ.
ನೀವು
ಅವ್ರು ಫೋನ್ ಮಾಡಿದರು, ಏನು ಯಾರಿಲ್ಲ ಸ್ವಲ್ಪ ನೋಡಿ. ನಾನು ಊಟ ಮಾಡ್ತಾಯಿದ್ರು, ಅವಾಗ ಬಿಟ್ಬಿಟ್ಟು ಊಟ ಬಿಟ್ಬಿಟ್ಟು ಹೋಗಿದ್ದೀನಿ ಮೇಲೆ. ಸೊ ಅವರು ಬೇಹುಸಿ ದಲ್ಲಿ ಇದ್ದರು. ಆವಾಗ ನಾನು ಅವರು ಫೋನ್ ಮಾಡಿದ್ದೀನಿ, ಎಲ್ಲ ಬಂದು ನೋಡಿದ್ದಾರೆ. 12:30 ಬಂದಿದ್ದಾರೆ. ನಮ್ಗೆ ನಾನು 12 ಗಂಟೆ ಬಂದಿದ್ದೀನಿ. ಆವಾಗ ಸ್ನಾನ ಮಾಡಿಬಿಟ್ಟು ಊಟ ಮಾಡ್ತಿದ್ದರು. ಆಮೇಲೆ ಅವ್ರು ಫೋನ್ ಬಂದು ಅವ್ರು ಯಾರು ಬರ್ತಾರೆ ಹೋಗ್ತಾರೆ. ಎರಡು ಮೂರು ಮನೆ ಇದೆ ನಾನು ಅಷ್ಟು. ನಾನು ಅವ್ರ ಕಡೆ ಮಹಿಳೆ ಅವ್ರಿಗೆ ಪರಿಚಯ ಇದ್ದರು, ಬರ್ತಾಯಿದ್ರು ಹೋಗ್ತಾಯಿದ್ರು. ಅವ್ರ ಬಾಬು ಏನು ಪರ್ದುಮ್ ಹೇಳ್ತಾಯಿದ್ರು. ಅವ್ರ ಬಾಬು ಮಾಮೂಲ್ ಪರ್ದುಮ್ ಕುಶ್ವಾಹ ಇದೆ ಮೇನ್ ಹೆಸರು.
ಪ್ರದ್ಯುಮ್ನ ಕುಶ್ವಾಹ,
ಬಟ್ ಹಾಂ,
ಅವರ ಹೆಂಡತಿ ಹೆಸರು ನೀಲಮ್ ಅಂತ. ನೀಲಮ್ ನೀಲಮ್.
ನೀಲಂ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.